ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Vijayapur foodsಗೆ ಸ್ವಾಗತ. ಇವತ್ತಿನ ನಮ್ಮ ವಿಡಿಯೋ ಹೊಸದಾಗಿ ಕಲಿಯೋರಿಗೆ ಚಪಾತಿ ಹೆಂಗೆ ಮಾಡೋದಂಥೇಳಿ, ಯಾವ್ಯಾವ ವಿಧಾನದಿಂದ ಚಪಾತಿ ಮಾಡ್ಬೋದು ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡತ್ತೀನಿ. ಫುಲ್ ಸಾಫ್ಟಾಗಿ ಮೃದುವಾಗಿ ಬರುವಂತಹ ಚಪಾತಿ ಹೆಂಗೆ ಮಾಡೋದಂಥೇಳಿ ಈ ವಿಡಿಯೋ ಎಂಡ್ವರೆಗೂ ನೋಡ್ರಿ ಅಂತ ಹೇಳ್ತಾ, ನನ್ನ ಚಾನಲ್ ಇನ್ನೂವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾ ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನಿಮ್ಗೆ ಅದರದ್ದು ನೋಟಿಫಿಕೇಷನ್ ಬರ್ತಿತ್ತು ರೀ ಸ್ನೇಹಿತರೆ. ಫಸ್ಟಿಗೆ ನೋಡ್ರಿ, ಇಲ್ಲಿ ನಾನು ಚಂದಾಗಿ ಬೀಸಿಟ್ಟಿರುವಂತಹ ಗೋಧಿ ಹಿಟ್ಟನ್ನು ತಗೊಂಡಿನಿ. ಅದರೊಳಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪನ ನೀರು ಹಾಕೋತ ಚಂದಾಗೆ ನೀವು ಒಂದು ಹದಕ್ಕೆ ಗೋಧಿ ಹಿಟ್ಟನ್ನು ಕಲಸ್ಕೋಬೇಕಾಗ್ತೈತಿ. ಯಾವುದೇ ಕಾರಣಕ್ಕೂ ಭಾಳ ಒತ್ತಿಗೆ ನಾದಾಕೆ ಹೋಗಬೇಡ್ರಿ. ಜಸ್ಟ್ ಸಾಫ್ಟಾಗಿ ನೀವು ನಾದ್ಕೊಂಡ್ರಿ ಅಂದ್ರೆ ಚಪಾತಿ ಮೆತ್ತಗೆ ಮೃದುವಾಗಿ ಬರ್ತಾವೆ. ಆಮೇಲೆ ಒಬ್ಬೊಬ್ರು ಭಾಳ ಗಟ್ಟಿಯಾಗಿ ನಾದ್ಕೋತಾರೆ ಹಿಟ್ಟು, ಆಮೇಲೆ ಒಬ್ಬೊಬ್ರು ಭಾಳ ಅಳಸಾಗಿ ನಾದ್ಕೊಂಡ್ಬಿಡ್ತಾರೆ. ಎರಡು ರೀತಿ ನೀವು ಗಟ್ಟಿ ನಾದ್ಕೊಂಡ್ರು ಚಪಾತಿ ಚಂದ ಆಗಂಗಿಲ್ಲ, ಅಳಸಾಗಿ ನಾದ್ಕೊಂಡ್ರು ಚಪಾತಿ ಚಂದ ಆಗಂಗಿಲ್ಲ. ಕರೆಕ್ಟಾಗಿ ಒಂದು ಹದಕ್ಕೆ ನೀವು ಚಪಾತಿ ಹಿಟ್ಟನ್ನು ನಾದಿಟ್ಕೊಂಡ್ರೆ ಅಂದ್ರೆ ಚಪಾತಿ ಚಂದ ಬರ್ತಾವೆ. ನೋಡ್ರಿ, ನಾನು ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಚಂದಾಗಿ ಅದಕ್ಕೆಲ್ಲ ಸವರಿ ಒಂದು 20 ನಿಮಿಷ ಹಿಟ್ಟನ್ನು ನೆನೆಯಾಕ ಇಟ್ಬಿಡಬೇಕು. ಚಪಾತಿ ಹಿಟ್ಟು ಎಷ್ಟು ಚಂದ ನೆನೀತೈತಲ್ಲ ಅಷ್ಟು ಸಾಫ್ಟಾಗಿ ಚಪಾತಿ ಬರ್ತಾವೆ. ನೀವು ನಾದಿದ ತಕ್ಷಣ ಚಪಾತಿ ಮಾಡಿದ್ರಂದ್ರೆ ಚಪಾತಿ ಭಾಳ ಬಿರುಸಾಗ್ಬಿಡ್ತಾವೆ, ಸಾಫ್ಟಾಗಿ ಬರಂಗಿಲ್ಲ. ನೋಡ್ರಿ, 20 ನಿಮಿಷ ಆದಮೇಲೆ ನೆನೆದ ಮೇಲೆ ಚಪಾತಿ ಹಿಟ್ಟು ಎಷ್ಟು ಚಂದ ನೆನೆದೈತೆ ನೋಡ್ರಿ. ಅದನ್ನೆಲ್ಲ ಚಂದಾಗೆ ನೀವು ಮಿದ್ಕೊಂಡು ಈ ರೀತಿ ಉಳ್ಳಿಗಳನ್ನು ಮಾಡಿಟ್ಕೋಬೇಕಾಗ್ತೈತಿ. ನೋಡ್ರಿ ಸ್ನೇಹಿತರೆ, ಚಪಾತಿ ಮಾಡೋದೇನು ದೊಡ್ಡ ವಿಷಯ ಅಲ್ಲ, ಎಲ್ಲರಿಗೂ ಬರ್ತೈತಿ. ಯಾವ್ಯಾವ ರೀತಿ ಮಡಿಚಿಟ್ಕೊಂಡು ಚಪಾತಿ ಮಾಡ್ಕೋಬೋದು ಅಂತೇಳಿ ನಾನಿಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡತ್ತೀನಿ. ನೋಡ್ರಿ, ನಾನು 6 ಉಳ್ಳಿ ತೊಗೊಂಡು 6 ಉಳ್ಳಿನೂ ಈ ರೀತಿ ಚೆಂದಾಗಿ ಅದನ್ನು ಲಟ್ಟಿಸಿ ಇಟ್ಕೊಳಕತ್ತೀನಿ. ಮಡಿಚಿ ಒಬ್ಬೊಬ್ರು ಮಾಡ್ತಾರೆ, ಅಥವಾ ಒಬ್ಬೊಬ್ರು ಬರೀ ಎರಡು ಪದರ ಮಡಿಸ್ತಾರೆ, ಒಬ್ಬೊಬ್ರು 4 ಪದರ ಮಡಿಸ್ತಾರೆ, ಒಬ್ಬೊಬ್ರು ಒಂದೇ ಪದರ ಮಡಚ್ತಾರೆ. ಎಲ್ಲ ರೀತಿನೂ ಯಾವ ಪದರ ಮಡಚಿದ್ರೆ ಚಪಾತಿ ಹೆಂಗೆ ಬರ್ತಾವಂತೇಳಿ ಇವತ್ತಿನ ವಿಡಿಯೋದಾಗ ನೋಡ್ಕೊಳ್ಳೋಣ. ವಿಡಿಯೋ ಎಂಡ್ ತನಕನೂ ನೋಡ್ರಿ ಅಂತ ಹೇಳ್ತಾ ಫಸ್ಟಿಗೆ ನೋಡ್ರಿ, ನಾನಿಲ್ಲಿ ಈ ರೀತಿ ಬರೀ ಜಸ್ಟ್ ಇದನ್ನು ಒಂದೇ ಫೋಲ್ಡ್ ಮಾಡಿಟ್ಕೊಂಡೆ. ಆಮೇಲೆ ಇನ್ನೊಂದು 4 ಪದರ ಮಡಿಚಿಟ್ಟೆ. ಆಮೇಲೆ ಇನ್ನೊಂದು ಚಪಾತಿ ಏನೈತಲ್ಲ ಫುಲ್ ರೋಲ್ ಮಾಡಿ ಅದನ್ನು ಮಡಿಚಿಟ್ಕೊಂಡೆ. ಇನ್ನೂ ಒಂದು ಚಪಾತಿ ಜಸ್ಟ್ ಏನಂತಾರೆ ಮಡಿಚಿ ಮಡಿಚಿ ಮಾಡ್ಕೊಂಡೆ. ಆಮೇಲೆ ಉಳ್ದಿದ್ದು ಎರಡನ್ನೂ ಜಸ್ಟ್ ಒಂದು ಪದರ ಮಾಡಿ ಇಟ್ಕೊಂಡಿನಿ. ನೀವು ಯಾವ ರೀತಿ ಮಾಡಿದ್ರೂ ಒಳಗೆ ಚೆಂದಾಗಿ ಎಣ್ಣೆ ಹಚ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ಹಿಟ್ಟು ಹಾಕಿ ಚಪಾತಿನ ಲೈಟಾಗಿ ನೀವು ಲಟ್ಟಿಸ್ಕೊಂಡ್ರೆ ಅಂದ್ರೆ ಚೆಂದಾಗಿ ಹೊಟ್ಟೆ ಉಬ್ಬಿ ಬರ್ತೈತಿ, ಪದರ ಪದರಾಗಿ ಬರ್ತೈತಿ. ಆಮೇಲೆ ಚಪಾತಿ ಫುಲ್ ಸಾಫ್ಟಾಗಿ ಬರ್ತಾವೆ ಸ್ನೇಹಿತರೆ. ಒತ್ತಿಗೆ ನಾವು ಲಟ್ಟಿಸಿದ್ವಿ ಅಂತಂದ್ರೆ ಒಟ್ಟು ಚಪಾತಿ ಹೊಟ್ಟೆ ಉಬ್ಬಂಗಿಲ್ಲ, ಆಮೇಲೆ ಚಪಾತಿ ಬಿರುಸಾಗ್ಬಿಡ್ತಾವ್ರಿ. ನೋಡ್ರಿ, ಮ್ಯಾಲೆ ನಾನು ಇಲ್ಲಿ ಲಟ್ಟಿಸಿ ಒಂದು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಎರಡೂ ಕಡೆನೂ ನಾವು ಮ್ಯಾಲನೂ ಎಣ್ಣೆ ಹಾಕಿ ನಾವು ಚೆಂದಾಗಿ ಜೋರು ಒಲೆ ಇಟ್ಟು ಚಪಾತಿ ಬೇಯಿಸ್ಕೊಂಡ್ವಿ ಅಂದ್ರೆ ನಮ್ಮ ಸಾಫ್ಟಾಗಿ ಮೃದುವಾದಂತಹ ಚಪಾತಿ ಬರ್ತವೆ. ಎಲ್ಲ ಕಡೆನೂ ನಾವು ಆದಷ್ಟು ಚಪಾತಿ ನೀವು ಕೈಯಿಂದನ ಬೇಯಿಸ್ಕೊಂಡ್ರೆ ಅಂದ್ರೆ ಚೆಂದಾಗೆ ಬೇಯ್ತವೆ. ನಾವು ಚಮಚೆ ಸಹಾಯದಿಂದ ಒತ್ತಿ ಒತ್ತಿ ಬೇಯಿಸ್ಕೊಂಡ್ರೆ ಚಪಾತಿ ಒಂದು ಸ್ವಲ್ಪ ಬಿರುಸು ಬರ್ತಾವೆ. ನೋಡ್ರಿ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡ್ರಿ, ಭಾಳ ಚಂದ ಅಂದ್ರೆ ಚಂದ ಬರ್ತಾವೆ ಸ್ನೇಹಿತರೆ. ಚಪಾತಿ ಇಷ್ಟು ಸಾಫ್ಟಾಗಿದ್ದು ಅಲ್ಲ, ನೀವು ಜಸ್ಟ್ ಇದನ್ನು ಮಕ್ಕಳಿಗೆ ಒಂದು ಸ್ವಲ್ಪ ತುಪ್ಪ ಹಿಂಡಿ ಹಾಕಿ ರೋಲ್ ಮಾಡಿಕೊಟ್ರು ಮೆತ್ತಗೆ ಚೆಂದಾಗಿ ಬೆಂದಿರುವಂತಹ ಚಪಾತಿನ ನಿಮ್ಮ ಜೊತೆಗೆ ಇವತ್ತು ನಾನು ಶೇರ್ ಮಾಡ್ಕೊಂಡೀನಿ. ನಿಮ್ಮ ಮನೆ ಒಳಗೆ ನೀವು ಚಪಾತಿ ಯಾವ ರೀತಿ ಮಾಡ್ತೀರಂಥೇಳಿ ನನ್ನ ಜೊತೆಗೆ ಶೇರ್ ಮಾಡಿರಿ, ಅಥವಾ ಅಂದ್ರೆ ಯಾವ ರೀತಿ ಮಡಿಚಿ ನೀವು ನಿಮ್ಮ ಮನೆಯೊಳಗೆ ಚಪಾತಿ ಮಾಡ್ತೀರಂಥೇಳಿ ನನ್ನ ಜೊತೆಗೆ ಶೇರ್ ಮಾಡಿರಿ. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷವಾಗಿ ಹೊಸದಾಗಿ ಚಪಾತಿ ಯಾರು ಕಲಿಯಾಕತ್ತಿರಲ್ಲ ಅವರಿಗೋಸ್ಕರ ಅಂತ ಹೇಳ್ತಾ ಧನ್ಯವಾದಗಳು.